ದೇಬೂರು ಮತ್ತು ದೇವರಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಕೆಲವು ಹಳ್ಳಿಗಳನ್ನು ಈ ಹಿಂದೆ ನಮ್ಮ ನಂಜನಗೂಡು ಪುರಸಭೆ ಇತ್ತು, ನಗರಸಭೆ ಮಾಡಲಿಕ್ಕೆ ಅದನ್ನು ವ್ಯಾಪ್ತಿಗೆ ಸೇರ್ಪಡೆಯನ್ನು ಮಾಡಿಕೊಂಡು ಈಗ ಉಳಿದಂತಹ ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆಗಳು ನಡೆದಿರೋ ಬಗ್ಗೆ ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರ ಒಂದು ಗಮನವನ್ನು ಸೆಳೀಲಿಕ್ಕೆ ನಾನು ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ನೀಡಿದ್ದೇವೆ. ಒಂದು ಮನವಿ ಮಾನ್ಯ ಸದಸ್ಯರಲ್ಲಿ, ಈಗಾಗಲೇ ಈ ಚುನಾವಣೆ ನಡೆಸಬೇಕಾಗಿರುವಂಥ 28 ಪ್ರಪೋಸಲ್ಗಳನ್ನು ಸರ್ಕಾರದ ಮುಂದಿದೆ. ಕಳೆದ ಚುನಾವಣೆ ಇರೋದ್ರಿಂದ ಸ್ವಲ್ಪ ವಿಳಂಬ ಆಗಿದೆ. ವಿಶೇಷವಾಗಿ ದೇಬೂರ್ ಪಂಚಾಯತಿ ಮತ್ತೆ ದೇವಿ ರಾಮನಹಳ್ಳಿ ಪಂಚಾಯತ್ದು ಸ್ಟ್ರೆಂತನ್ನು ನಾವು ಏನು ಎಷ್ಟು ಮೆಂಬರ್ ಸ್ಟ್ರೆಂತ್ ಅಂತ ಅದನ್ನು ನಾವು ನಿಗದಿಪಡಿಸ್ಬಿಟ್ಟು ಅದಕ್ಕೆ ಅಪ್ರೂವಲ್ ತಗೊಂಡಾದ್ಮೇಲೆ DC ಮುಖಾಂತರ ಅದ ರಿಸರ್ವೇಷನನ್ನು ಫಿಕ್ಸ್ ಮಾಡಿ ಈ ಎಲ್ಲ ಪಂಚಾಯತ್ಗಳಿಗೆ ನಾವು ಚುನಾವಣೆಯನ್ನು ನಡೆಸಬೇಕಾಗ್ತದೆ. ಅಧ್ಯಕ್ಷರೇ, ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ಖಂಡಿತವಾಗೂ ಆದಷ್ಟು ಬೇಗ ಇವೆಲ್ಲರ ಪರಿಶೀಲನೆ ಮಾಡಿ, ಎಲ್ಲ 28 ಪ್ರಪೋಸಲ್ನ ಪರಿಶೀಲನೆ ಮಾಡಿ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಓಕೆ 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 ಆಯ್ತು ಬಿಡ್ರಿ, ಹೇಳಿದಾರೆ ನಡೆಸ್ಕೊಡ್ತೇವೆ ಮಾಡ್ತೇವೆ ಅಂತ ಹೇಳಿದಾರ.
ಮಾನ್ಯ
ಓಕೆ
ಅಧ್ಯಕ್ಷೆ, ಮಾನ್ಯ ಸಚಿವರಿಗೆ ತಮ್ಮ ಮೂಲಕ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ.
ಓಕೆ ಓಕೆ. ಮಹೇಶ್ ತೆಂಗಿನಕಾಯಿ ಇಲ್ಲ ಅದಿರ.